ಮುಖ್ಯಮಂತ್ರಿಗಳ ಜನಪ್ರಿಯರಿಗೆ
ವಿದ್ಯಾರ್ಥಿಗಳಿಂದ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಹೋರಾಟ ನಡೆಸಲಾಗುವುದು. ವಿದ್ಯಾರ್ಥಿ ಜಾಗೃತಿಯ
ಇರಪ್ಪ, ಇರಪ್ಪ, ಒಂದು ನಿಮಿಷ ಇರು. ದಯವಿಟ್ಟು ಎಲ್ಲರೂ ಕೇಳಿಸ್ಕೊಳ್ಳಿ. ಇಲ್ಲಿರೋರು ಸ್ವಲ್ಪ ಹಿಂದೆ ಹೋಗೋಣ ಬನ್ನಿ. ನಮ್ಮ ಹಿಂದೆ ಇರೋರು ಸತೀಶ್ ಸ್ವಲ್ಪ ಹಿಂದೆ. ಸರ್ಕಾರದ ಗುಲಾಮರಾಗಿರುವ ರಾಜ್ಯಪಾಲರಿಗೆ ಧಿಕ್ಕಾರ. ರಾಜ್ಯ ಸರ್ಕಾರವನ್ನು ಉರುಳಿಸಲು ಹೊರಟಿರುವ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರಿಗೆ ಧಿಕ್ಕಾರ. ತೊಲಗಲಿ, ತೊಲಗಲಿ. Down, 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 down. Go back, go back, go back, go back.
ಆದಿಯಾಗಿ ವೇದಿಕೆ ಮುಂಭಾಗದಲ್ಲಿ ಶಶಿ ಅವರಿದ್ದಾರೆ, ನಜ್ಮಾ ನೇರಳೆ ಅವರಿದ್ದಾರೆ, ಎಲ್ಲರೂ ಕೂಡ ಜೊತೆಯಲ್ಲಿ ಹಾಕೊಂಡು ಹೇಳ್ತಾ ಇದ್ರಿ, ನಾಳೆಯಿಂದ ಪ್ರತಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮತ್ತು ಅದೇ ರೀತಿ ನಮ್ಮ ಕಾಲೇಜು ಮಟ್ಟದಲ್ಲಿ ಪ್ರತಿಭಟನೆ ಅಂಟ್ಕೊಂಡು ವಿದ್ಯಾರ್ಥಿಗಳ ಹೋರಾಟನ ಕಟ್ಕೊಂಡು ಹೋಗ್ತೀರಿ. ಕೇವಲ ನಮ್ಮ ಹೋರಾಟ ಇವತ್ತಿನ ದಿನ ಪಂಜಿನ ಮೆರವಣಿಗೆ ಅಲ್ಲ. ನಾನು ಇವತ್ತಿನ ದಿನ ರಾಮಚಂದ್ರನ್ ಅವ್ರಿಗೆ ಮತ್ತೆ ಅನಂತ್ ನಾಯ್ಕಣ್ಣವ್ರಿಗೆ ಒಂದು ಮಾತು ಕೊಡ್ತಾ ಇದೀನಿ. ಏನ್ ಇವತ್ತು ನೀವು ಹಾಕೊಂಡು ಹೋಗಿರೋ ಮಾರ್ಗದರ್ಶನದಲ್ಲಿ ಇವಾಗ ವೇದಿಕೆ ಮೇಲೆ ಇರುವಂತಹ ಎಲ್ಲ ವಿದ್ಯಾರ್ಥಿ ಮುಖಂಡರುಗಳು ನಾವು ಎರಡನೇ ನಾಯಕರಾಗಿ ನಡ್ಸ್ಕೊಂಡು ಹೋಗ್ತಾ, ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾ ವಿದ್ಯಾರ್ಥಿಗಳನ್ನ ರಾಜ್ಯ ಮಟ್ಟದಲ್ಲಿ ಏನು ಇವತ್ತು ದಿನ ಬಲಿತ ಮುಖ್ಯಮಂತ್ರಿಗಳು ನಮ್ಮನ್ನ ಆಳಿ ಇವತ್ತು ದಿನ ನಮ್ಮನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ದಲಿತ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನ ಪರವಾಗಿ ಈ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ನಿಲ್ತೀವಿ ಅಂತ ಮಾಡ್ತಾ ಏನಿವತ್ತು ದಿನ ಕೇವಲ ಒಂದು ಪಂಜಿನ ಮೆರವಣಿಗೆಗೆ ರಾಜ್ಯಪಾಲರಿಗೆ ಝೆಡ್ ಪ್ರೂಫ್ ಮತ್ತೆ ಬುಲೆಟ್ ಪ್ರೂಫ್ ಇಟ್ಕೊಟ್ಟಿದ್ದಾರೆ, ಭದ್ರತೆ ಕೊಟ್ಟಿದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟದಲ್ಲಿ ಅವ್ರು ಭಯ ಬಿದ್ದಿರ್ಬೋದು ಅಂತ. ಈ ದಿನ ಗವರ್ನರ್ ಅನ್ಕೊಂಡಿರ್ಬೋದು ಬೇರೆ ರಾಜ್ಯಗಳಲ್ಲಿ ಆಟ ಆಡ್ದಂಗೆ ಸರ್ಕಾರ ಕೆಡಬಿಟ್ಟು ಇಲ್ಲೂ ದೋಸ್ತಿ ಪಕ್ಷಗಳ ಸರ್ಕಾರ ತರಬಾರ್ದು ಅಂತ. ಮಾನ್ಯ ಗವರ್ನರ್ ಸಾಹೇಬ್ರೆ, ಒಂದರ್ಥ ಮಾಡ್ಕೊಳ್ಳಿ, ಇಲ್ಲಿ ಆಡಳಿತ ನಡೆಸೋದು ಅಪ್ಪಟ ಕನ್ನಡಿಗ, ಕುರಿಕಾಯ ಕುರುಬ. ನೀವು ಯಾವುದೇ ಕಾರಣಕ್ಕೂ ನೀವು ಹೇಳುವಂತ ಮಾತುಗಳಿಗೆ, ನೀವೇಕು ಅಂತ ಎದುರುಗಳಿಗೆ ಯಾವತ್ತು ಹಂಚಿಕೊಂಡು ಹೋಗೋದಕ್ಕೆ ಆತ ಯಾರು ಗುಜರಾತ್ ಮಾರ್ವಾಡಿ ಅಲ್ಲ, ಇದು ಕುರುಬರ ನೆರವು, ಕನ್ನಡಿಗರ ಅಸ್ಮಿತೆ. ಇವತ್ತು ದಿನ ಕನ್ನಡಿಗರ ನಾಡು ಇಡೀ ರಾಜ್ಯದಂತ ನಾವು ಹೋರಾಟ ಮಾಡ್ತೀವಿ.
ಯೋಜನೆಗಳನ್ನ ಕೊಟ್ಟು, ಸ್ಕಾಲರ್ಶಿಪ್ ಗಳನ್ನ ಕೊಟ್ಟು SC ST ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ IAS KAS coaching ಗಳನ್ನ ಸಿದ್ದರಾಮಯ್ಯ ಸಾಹೇಬರು ಕೊಡಕ್ ಹೋದ್ರೆ ಅವ್ರ ಹೊಟ್ಟೆಲ್ ಬೆಂಕಿ ಬೀಳಲ್ವಾ ಸ್ವಾಮಿ? ಇವತ್ತು ಏನ್ ಆಪಾದನೆಯನ್ನ ಹೊರಿಸ್ತಾ ಇದಾರಲ್ಲ, ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಅಂದ್ರೆ ಬಡವ್ರ ಮಕ್ಕಳನ್ನ ಬೆಳೆಸುವಂತ ಕೆಲಸನ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಿದ್ದಾರೆ. ಅದನ್ನ ಕಂಡು ಹೊಟ್ಟೆ ಉರಿ ತಡ್ಕೊಳಕ್ ಆಗ್ತಿಲ್ಲ. ನೀವು ಕೊಡ್ತೀರಾ ಇರೋ 3% ಜನಕ್ಕೆ 10% ರಿಸರ್ವೇಶನ್ ಕೊಡಕ್ ಹೋಗ್ತೀರಾ. ಅದನ್ನು ವಿರೋಧಿಸುವಂತಹ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು. ಹೊಸ ಹೊಸ ಸ್ಕೀಮ್ಗಳು ನೀವು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೊಡ್ತಾ ಇರೋ ಸ್ಕೀಮ್ಗೆ ನಮ್ಮ ಮಕ್ಕಳು ಅರ್ಧಂಬರ್ಧ ಎಜುಕೇಶನ್ ಅನ್ನ ಡ್ರಾಪ್ ಮಾಡಿ ಟೆಕ್ನಿಕಲ್ ಕೆಲಸಗಳನ್ನ ಮಾಡ್ಕೊಂಡು ಕೂಲಿ ಕೆಲಸ ಮಾಡುವಂತ ಪರಿಸ್ಥಿತಿ ತರ ಕೊಟ್ಟಿದ್ದೀರಾ. ಅದೇ ಸಿದ್ದರಾಮಯ್ಯ ಅವರು ವಿಶೇಷವಾದಂತಹ ಅನುದಾನವನ್ನ ಹಿಂದುಳಿದ ವರ್ಗಗಳ ಇಲಾಖೆ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಮೂಲಕ ಓವರ್ಸೀಸ್ ಅಲ್ಲಿ, ಅಂದ್ರೆ ನಮ್ಮ ಮಕ್ಕಳು ವಿದೇಶದಲ್ಲಿ ಕೂಡ ಹೋಗಿ ಓದೋದಕ್ಕೆ ವಿಶೇಷವಾದಂತಹ ಸ್ಕಾಲರ್ಶಿಪ್ ಅನ್ನ ಜಾರಿ ಮಾಡಿದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು. ಕಳ್ದೇ ಇರ್ತಾರಾ? ಅವ್ರಿಗೇನು ಹಾಗೇ ಇರಬೇಕು, ಚಿಕ್ಕವರು ಚಿಕ್ಕವರಾಗೇ ಇರಬೇಕು, ಬಡವರು ಬಡವರಾಗೇ ಇರಬೇಕು ಅಂತ ಕನಸನ್ನ ಕಾಣುವಂಥವ್ರು.
ಅವರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ದಾಖಲೆಗಳು ಇಲ್ಲ. ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ ಬಂದಂತಹ ಈ ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡಂತಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅದನ್ನು ನಿವೇಶನ ಮಾಡಿ ಹಂಚಿದೆ. ಅದರ ಬದಲಾಗಿ ನಿವೇಶನಗಳನ್ನ ಇನ್ನೊಂದು ಜಾಗದಲ್ಲಿ ಕೊಟ್ಟಿದೆ. ನಿಮ್ಗೆ ಗೊತ್ತಿದೆ ನಿಮಗೆಲ್ಲ, ನಿಮ್ಮೂರಲ್ಲಿ ರಸ್ತೆ ಸೈಟ್ಗಳನ್ನು ಮಾಡ್ಬೇಕಾದ್ರೆ ನಿಮ್ಮದೇ ಸ್ವಂತ ಜಮೀನನ್ನ ಸರ್ಕಾರ ಅಕ್ವೈರ್ ಮಾಡ್ಕೊಂಡ್ರೆ ಅದಕ್ಕೆ ನೀವು ಪರಿಹಾರ ಕೇಳ್ತೀರೋ ಇಲ್ವೋ? ಕೇಳ್ತೀರೋ ಇಲ್ವೋ? ಆ ಪರಿಹಾರದ ಬದಲಾಗಿ ಅವ್ರಿಗೆ ಇನ್ನೊಂದು ಕಡೆ ಸೈಟ್ ಕೊಟ್ಟಿದ್ದಾರೆ. ಸರಿ, ಸೈಟ್ ಕೊಟ್ಟಿದ್ಯಾರೋ? ಸಿದ್ದರಾಮಯ್ಯನವ್ರ ಸರ್ಕಾರನ? ಬಿಜೆಪಿ ಜೆಡಿಎಸ್ ಸರ್ಕಾರ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಧ್ಯಕ್ಷರು ಮುಖ್ಯಸ್ಥರು ಯಾರಾಗಿದ್ರು? ಸಿದ್ದರಾಮಯ್ಯನವರಾಗಿದ್ರ? ಬಿಜೆಪಿ ಅವರಾಗಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಾದ್ರು ಸಚಿವರಾಗಿದ್ರ, ಮುಖ್ಯಮಂತ್ರಿ ಆಗಿದ್ರ, ಮೂಡದಲ್ಲಿದ್ರ, ಅಧಿಕಾರಿ ಆಗಿದ್ರ? ಏನೂ ಆಗಿರ್ಲಿಲ್ಲ. ಹಾಗಾದ್ರೆ ಸೈಟ್ ಕೊಟ್ಟವ್ರು ಯಾರು? ಬಿಜೆಪಿಯವರು. ಇವತ್ತು ತಪ್ಪಾಗಿದೆ ಅಂತಂದೇಳಿ ಸ್ಟ್ರೈಕ್ ಮಾಡ್ತಾ ಇರೋರು ಯಾರು?
ಅವರೇ ಸೈಟ್ ಕೊಟ್ಟು ಈಗ ಅವರೇ ಬೀದಿ ಇಳಿದು ಪಾದಯಾತ್ರೆ ಮಾಡ್ತಾ ಇದಾರೆ ಅಂತಂದ್ರೆ ಇದು ಅವರ ಬಿಜೆಪಿಯವರ ನಾಟಕನೋ ಅಥವಾ ಇನ್ನೇನೋ ನಾಟಕ ಮಾಡ್ತಾ ಇದಾರೆ ಅಂತ ಬಹಳ ಸ್ಪಷ್ಟ. ಇವತ್ತು ನಾವು ಕೇಳ್ತಾ ಇದೀವಿ, ಮಾಡಿದಾರೆ ಅಂತಂದ್ರೆ ಆ ದಾಖಲೆಗಳನ್ನ ಬಹಿರಂಗಗೊಳಿಸಿ ನಾವು ಚರ್ಚೆಗೆ ರೆಡಿ ಇದೀವಿ, ದಾಖಲೆಗಳನ್ನು ತಗೊಂಡು ಬಹಿರಂಗ ಚರ್ಚೆಗೆ ಬನ್ನಿ. ಬರ್ತಾರಾ? ಬರೋದಕ್ಕೆ ತಾಕತ್ತಿದ್ಯಾ? ತಾಕತ್ತಿಲ್ಲ. ಯಾಕಿಲ್ಲ ಅಂತಂದ್ರೆ ಅವ್ರ ಹತ್ರ ಯಾವ ದಾಖಲೆಗಳನ್ನಿಲ್ಲ. ಅಕಸ್ಮಾತ್ ಇದು ಏನಾದ್ರೂ ಇದ್ರಲ್ಲಿ ಅಕ್ರಮ ನಡೆದಿದೆ ಅಂತ ಹೇಳಿದ್ರೆ ಶಿಕ್ಷೆ ಯಾರಿಗೆ ಕೊಡಬೇಕು? ಸೈಟ್ ಕೊಟ್ಟವರಿಗೆ. ಆ ಸಂದರ್ಭದಲ್ಲಿ ಅಧಿಕಾರದಲ್ಲಿ
ಅದೇ ರೀತಿ ಏನು ಕೇವಲ ಸಿದ್ದರಾಮಯ್ಯ ಅವ್ರ ಮೇಲೆ ಮಾತ್ರ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂಥ ರಾಜ್ಯಪಾಲರ ಖಂಡನೆ ನಿಜಕ್ಕೂ ಒಂದು ಘೋರ ದುರಂತ. ಯಾಕೆಂದ್ರೆ ನಾವು ಎಷ್ಟೋ ಬಾರಿ ಪ್ರತಿಭಟನೆ ಮಾಡಿದ್ರಿ, ಶಶಿಕಲಾ ಜೊಲ್ಲೆ ವಿರುದ್ಧ ಆಗಲಿ, ಜನಾರ್ದನ್ ರೆಡ್ಡಿ ವಿರುದ್ಧ ಆಗಲಿ, ಮತ್ತೆ ಇವರು ವಿರುದ್ಧ ಆಗಲಿ, ಯಾರ ಮೇಲೆ ಮಾಡಿದ್ರು ಕೂಡ ಸಿಗದೇ ಇರುವಂಥ ಅನುಮತಿ ಏಕಾಏಕಿ ಕೊಟ್ಟಿದ್ದು 24 ಗಂಟೆಯಲ್ಲಿ ಸಿದ್ದರಾಮಯ್ಯ ಬಗ್ಗೆ ಬರ್ತಂದ್ರೆ ಏನಿದೆ ಎಲ್ಲ ಉದ್ದೇಶ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಯಾವತ್ತು 400 ಸೀಟ್ಗಳು ಬರೋದು ಕಡಿಮೆ ಆಯಿತೋ ಅವತ್ತು ದಿನ ಇವರು ರಾಜ್ಯ ಸರ್ಕಾರ ಉಳಿಸ್ಬೇಕು, ಅವ್ರುಗಳ ಮುಖಾಂತರ ಈ ಒಂದು ರಾಜ್ಯದಲ್ಲಿ ದೋಸ್ತಿ ಪಕ್ಷಗಳ ಸರ್ಕಾರ ತರಬೇಕು ಅನ್ನೋದಕ್ಕೆ ಹುನ್ನಾರಕ್ಕೆ ಇದು ಮೊದಲ ಮುನ್ನುಡಿನ ರಾಜ್ಯಪಾಲರು ಮಾಡಲು ಹೊರಟಿದ್ದಾರೆ. ರಾಜ್ಯಪಾಲರೇ, ಇದು ನಿಮ್ಮ ರಾಜ್ಯಗಳಲ್ಲಿ ನಡೆದಂಗೆ ಈ ರಾಜ್ಯದಲ್ಲಿ ನಡೆಯಲ್ಲ. ಯಾಕಂದ್ರೆ ಇಲ್ಲಿ ರಾಜ್ಯದಲ್ಲಿ ಆಡಳಿತ ನಡೆಸೋದು ಅಪ್ಪಟ ಕನ್ನಡಿಗ, ಒಬ್ಬ ಕುರಿ ಕಾಯುವಂತ ಕುರುಬ, ಅವರ ಮೇಲೆ ನೀವು ಈ ರೀತಿಯ ದಬ್ಬಾಳಿಕೆ ಮತ್ತೆ ದೌರ್ಜನ್ಯ ಮಾಡೋದು ನಿಜಕ್ಕೂ ಖಂಡನೀಯ. ಇವತ್ತು ದಿನ ನೀವು ಜೆಡ್ ಕ್ಯಾಟಗರಿ ತಗೊಂಡಿದ್ದೀರ ಅಂದ್ರೆ ನಿಜಕ್ಕೂ ನಿಮಗೆ ನಾಚಿಕೆ ಆಗಬೇಕು. ಇವತ್ತು ದಿನ ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳು ಬರ್ತಾ ಇದೆ, ಅದ್ರ ಬಗ್ಗೆ ನೀವು ಅನುಮತಿಗಳು ಕೊಡ್ತಾ ಇಲ್ಲ. ಕೇವಲ ಯಾರೋ ಒಬ್ಬ ಅನಾಮಧೇಯ ವ್ಯಕ್ತಿ, ಮೂರನೇ ವ್ಯಕ್ತಿ ಕೊಟ್ಟಿರುವಂತ ಪತ್ರಕ್ಕೆ ನೀವು 24 ಗಂಟೆಯಲ್ಲಿ ಅನುಮತಿ ಕೊಡ್ತೀರಂದ್ರೆ ನೀವು ಯಾರ ವಸ್ತು ಮನಸ್ಥಿತಿ ನೀವು ಅರ್ಥ ಮಾಡ್ಕೊಂಡಿರೋದಂತೆ ಗೊತ್ತಾಗಿದೆ. ಇವತ್ತು ದಿನ ಈ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಮುಂದೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಒಂದು, ರಾಜ್ಯಪಾಲರು ನಮ್ಮ ರಾಜ್ಯ ಬಿಟ್ಟು ತೊಲಗೋಬೇಕು, ಇಲ್ಲ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು 5 ವರ್ಷ ಗ್ಯಾರಂಟಿ ಮುಖ್ಯಮಂತ್ರಿ ಅಂತ ಖಚಿತವಾಗಿ ಘೋಷಣೆ ಆಗಬೇಕು. ಇಲ್ಲಿ ಗಂಟ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಈ ಮಾಧ್ಯಮಗೋಷ್ಠಿ ಮೂಲಕ ನಾನು ರಾಜ್ಯಪಾಲ ನೇರವಾಗಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ರಾಜ್ಯಪಾಲರ ರಾಜ್ಯಭವನಕ್ಕೆ ಮುತ್ತಿಗೆ ಹಾಕ್ಬಿಟ್ಟು ನಾವು ನ್ಯಾಯ ಕೇಳಕ್ಕೂ ಹೋರಾಟ ಮಾಡೋಕ್ಕೂ ಹಿಂದೆ ಸರಿಯಲ್ಲ. ನನ್ನ ಹೆಸರು ಅನಿಲ್ ರೆಡ್ಡಿ ಅಂತ ಹೇಳ್ಬಿಟ್ಟು ಕರ್ನಾಟಕ ವಿದ್ಯಾರ್ಥಿ ಜಾಗೃತಿ ಸಮಿತಿಯ ರಾಜ್ಯಾಧ್ಯಕ್ಷರು.
ಇವತ್ತು ವಿದ್ಯಾರ್ಥಿಗಳ ಹೋರಾಟಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಈ ಹೋರಾಟ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಾಳೆಯಿಂದ ಪ್ರಾರಂಭವಾಗ್ತದೆ. ಇಡೀ ವಿದ್ಯಾರ್ಥಿ ಸಮುದಾಯ ರಾಜ್ಯ ಸರ್ಕಾರದ ಜೊತೆಗಿದ್ದೇವೆ, ಸಿದ್ದರಾಮಯ್ಯನವರ ಜೊತೆಗಿದೆ ಅನ್ನುವಂಥ ಸಂದೇಶವನ್ನು ಕೊಡೋದಕ್ಕೆ ಈ ಹೋರಾಟವನ್ನು ಮಾಡಿದ್ದೇವೆ. ಯಾಕೆ ವಿದ್ಯಾರ್ಥಿಗಳು ಬೀದಿಗೆ ಇಳಿದೀವಿ ಅಂತಂದ್ರೆ ನಿಮಗೆಲ್ಲ ಗೊತ್ತಿದೆ, ಈ ದೇಶ ಸಂವಿಧಾನದ ಚೌಕಟ್ಟನ್ನು ನಡಿಬೇಕು, ಕಾನೂನು ನೀತಿ ನಿಯಮಗಳನ್ನ ರಾಜ್ಯಪಾಲರು, ರಾಷ್ಟ್ರಪತಿಗಳು, ಪ್ರಧಾನಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಪಾಲಿಸಬೇಕು. ಆದರೆ ಇವತ್ತು ಮಾನ್ಯ ರಾಜ್ಯಪಾಲರು ರಾಜಭವನ ಇಡೀ ಕಾನೂನನ್ನ, ಸಂವಿಧಾನವನ್ನ ಗಾಳಿಗೆ ತೂರಿದೆ.
ಕಾನೂನಿನ ಪ್ರಕ್ರಿಯೆಗಳ ವಿರುದ್ಧವಾಗಿ ಮಾನ್ಯ ಸಿದ್ದರಾಮಯ್ಯನವರನ್ನ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದೆ. ಆ ಮುಖಾಂತರ ಕಾನೂನಿಗೆ ಮಸಿಯನ್ನು ಬಳಿದಿದ್ದಾರೆ. ಹಾಗಾಗಿ ವಿದ್ಯಾರ್ಥಿ ಸಮುದಾಯ ಕಾನೂನನ್ನು ರಕ್ಷಣೆ ಮಾಡಬೇಕು, ಸಂವಿಧಾನವನ್ನು ರಕ್ಷಣೆ ಮಾಡಬೇಕಂತೇಳಿ ಇವತ್ತು ಬೀದಿಗಿಳಿದು ಪಂಜಿನ ಮೆರವಣಿಗೆ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಈ ಹೋರಾಟ ಬೆಂಕಿಯನ್ನು ಇವತ್ತು ಸಾಂಕೇತಿಕವಾಗಿ ತೋರಿಸಿದ್ವಿ. ಇದು ರಾಜ್ಯದಲ್ಲಿ ಜ್ವಾಲೆ ಆಗ್ತದೆ. ವಿದ್ಯಾರ್ಥಿ ಸಮುದಾಯದ ಕಿಚ್ಚನ್ನ ತಣಿಸೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ ಇವತ್ತು ರಾಜಭವನವನ್ನ ದುರುಪಯೋಗ ಮಾಡಿಕೊಂಡು, ರಾಜ್ಯಪಾಲರನ್ನ ದುರುಪಯೋಗ ಮಾಡಿಸ್ಕೊಂಡು ರಾಜ್ಯ ಸರ್ಕಾರವನ್ನ ಬೀಳಿಸಬೇಕನ್ನುವಂಥ ಷಡ್ಯಂತ್ರವನ್ನು ಮಾಡಿರೋದ್ರಿಂದ ರಾಜ್ಯ ಸರ್ಕಾರವನ್ನು ಉಳಿಸ್ಕೊಳ್ಳುವಂಥ ಶಪಥವನ್ನು ಇವತ್ತು ವಿದ್ಯಾರ್ಥಿ ಸಮುದಾಯ ಮಾಡಿದೆ. ಅನಂತ್ ನಾಯಕ್, ಶೋಷಿತ ಸಮುದಾಯಗಳ ಒಕ್ಕೂಟದ ಸಂಚಾಲಕ.